ಇನ್ನೊಂದು ಮುಖ್ಯವಾದ ವಿಚಾರ ಸ್ನೇಹಿತರೆ, ನಾನು ಒಬ್ಬ ರಾಜಕಾರಣಿ ಅಲ್ಲ, IAS IPS officer ಅಲ್ಲ, ನಾನಂತ ವಿದ್ಯಾವಂತನಲ್ಲ. SLC pass PUC fail ಆಗಿರ್ತಕ್ಕಂಥ 63 ವರ್ಷ ವಯಸ್ಸಿನ ಒಬ್ಬ ಮನುಷ್ಯ 25 ಕುಟುಂಬಗಳಿಗೆ 25 ಜಿಲ್ಲೆಗಳಲ್ಲಿ ನಾನೇನು ಮಾಡಿದ್ದೀನಿ, ಸ್ಯಾಲರಿ ಕೊಡಿಸಿದ್ದೀನಿ. ಅದು ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ, ಆಮೇಲೆ ಅವಿದ್ಯಾವಂತರಿದ್ದಾರೆ. 25 ಜನಕ್ಕೆ ಸ್ಯಾಲರಿ 16,200 ರೂಪಾಯಿ ಬರುತ್ತೆ. ಜೊತೆಗೆ ಅವ್ರ ಮನೆಗೆ ESI PF card ಸಿಗ್ತದೆ. ಇಂಥ ಒಂದು ಸಂಸ್ಥೆಗೆ ನಾವು ಎಷ್ಟು ಚಿರಋಣಿ ಆಗಿರ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಇಷ್ಟು ಕುಟುಂಬಗಳಿಗೆ ಒಂದು ಸ್ಯಾಲರಿ ಕೊಡಿಸಿದ್ದೀನಿ ಅಂದ್ರೆ ಇದಕ್ಕಿಂತ ಹೆಮ್ಮೆಯ ವಿಚಾರ ನಮ್ಮ ದೇಶದಲ್ಲಿ ಯಾವುದಿದೆ? ಇವತ್ತು 5,000 ಸಂಬಳ ತಗೊಂಡ್ಬಂದ್ರೆ ಬೆಳಗಿನ ಸಂಜೆವರೆಗೂ ದುಡಿಬೇಕು ಅಂತದ್ದು 2 ಅವರ್ ಕೆಲಸ ಮಾಡಿ ಸಾಕು ಒಂದು ದಿನಕ್ಕೆ ನಮ್ಮ ಸಂಸ್ಥೆಯಲ್ಲಿ ಈ ಎಲ್ಲ ಅನುಕೂಲಗಳನ್ನ ಪಡೆಯಬಹುದು. ಇಂಥ ಒಂದು ಕಂಪನಿ ನಿಮ್ಮನ್ನು ಕೈ ಬೀಸಿ ಕರೀತದೆ. ಆದಷ್ಟು ಬೇಗ ತಾವುಗಳೆಲ್ಲರೂ ಈ ಒಂದು ಅನುಕೂಲತೆಗಳನ್ನ ಪಡೆದುಕೊಂಡು ನಿಮ್ಮ ಕುಟುಂಬಗಳನ್ನ ನೀವು ಆರೋಗ್ಯವಾಗಿ ಹಾಗೂ ಹಣವಂತರಾಗಿಸ್ತೀರ.